ನಮಸ್ಕಾರ, ಭ್ರಷ್ಟಾಚಾರ ವಿರೋಧಿ ಟಿವಿ ಇಂಡಿಯಾಗೆ ಸ್ವಾಗತ. ನಾನು ನಿಮ್ಮ ರೂಪೇಶ್. ಕರ್ನಾಟಕ ರಾಜ್ಯದ ಜನರನ್ನು ಬೆಚ್ಚಿ ಬೀಳಿಸಿದ ಕೆಪಿಎಸ್ಸಿ ಹಗರಣ. ಕಲಬುರಗಿ ಜಿಲ್ಲೆ ಅಫ್ಜಲಪುರ ತಾಲೂಕು ಸಿದ್ದೇಶ್ವರ ನಗರದ ರಾಹುಲ್ ಗಾಂಧಿ ಶಾಲೆ ಪ್ರೈಮರಿ ಮತ್ತು ಹೈಸ್ಕೂಲ್ ಇದರ ಸ್ಥಾಪಕರು, ನಿರ್ದೇಶಕರು, ಅಧ್ಯಕ್ಷರು ಮಿರ್ಜಾ ಸಲೀಂ ಎಸ್ ಬಾಯಿಂಗ್ ಮಾಡಿರೋ ಕರುಣಾಜನಕ ಮತ್ತು ಕರಳು ಹಿಂಡುವ ಹಗರಣವಿದು. FDA, SDA, KPSC C group ಹುದ್ದೆಗಳನ್ನು ಕೊಡಿಸುವುದಾಗಿ ಆಸೆ ತೋರಿಸಿ ಇಲ್ಲೇ ಇರುವ ಶಿಕ್ಷಕ ವೃಂದದವರಿಂದ ಮತ್ತೆ ಬೇರೆಯವರಿಗೆ ಕೂಡ ಪುಸಲಾಯಿಸಿ ಅವರಿಂದ ಹಣ ಮತ್ತೆ ಅವರು ಜೀವನ ಪೂರ್ತಿ ಕಷ್ಟಪಟ್ಟು ಸಂಪಾದಿಸಿದ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಗಳಾದ SSLC, PUC, DED, BA, BSc, BCom ಒಟ್ಟಾರೆ ಹೇಳುವುದಾದರೆ ಅಡಿಯಿಂದ ಮುಡಿಯುವರೆಗೂ ಎಲ್ಲ ಮಾರ್ಕ್ಸ್ ಕಾರ್ಡ್ಗಳನ್ನು ಪುಸಲಾಯಿಸಿ ನಿಮಗೆಲ್ಲ ಗೌರ್ಮೆಂಟ್ ಜಾಬ್ ಕೊಡಿಸುವುದಾಗಿ ಹೇಳಿ ಸತತವಾಗಿ 3 ವರ್ಷಗಳಿಂದ ಸತಾಯಿಸುತ್ತಲೇ ಬಂದಿರುತ್ತಾನೆ ಈ ಭೂಪ. ಮಾರ್ಕ್ಸ್ ಕಾರ್ಡ್ ಕೊಟ್ಟವರು ಸತತವಾಗಿ 3 ವರ್ಷಗಳ ಕಾಲ ಮನೆ ಬಾಗಿಲಿಗೆ ಬಂದರೆ ಗಂಡನನ್ನು ಮನೆಯಲ್ಲಿಯೇ ಬಚ್ಚಿಟ್ಟು ಬಂದಾಗಲೆಲ್ಲ ಮನೆಯಲ್ಲಿ ಇಲ್ಲ ಎಂಬ ಮಾತನ್ನು ಹೇಳುತ್ತಿದ್ದಾರೆ. ಬಂದವರಿಗೆಲ್ಲ ಇವರ ಅವ್ಯಾಚ ಶಬ್ದಗಳ ಸ್ಪರ್ಶವಾಗುತ್ತದೆ ಹೊರತು ಅವರು ಕಷ್ಟಪಟ್ಟ ಮಾರ್ಕ್ಸ್ ಕಾರ್ಡ್ ಸಿಗುತ್ತಿಲ್ಲ. ನಿಂದನೆಯಿಂದ ನೊಂದು ಕುಸಿದು ಹೋಗಿದ್ದಾರೆ. ಸಾವು ಒಂದೇ ಬಾಕಿ ಎನ್ನುವ ಹಾಗಿದೆ ಅವರುಗಳ ಪರಿಸ್ಥಿತಿ. ಕಷ್ಟಪಟ್ಟು ಹೊಟ್ಟೆಗೆ ತಣ್ಣೀರು ಬಟ್ಟೆ ಕಟ್ಟಿ ಹಣ ಹೊಂದಿಸಿ ಕಲಿತ ಮಾರ್ಕ್ಸ್ ಕಾರ್ಡ್ ಸಿಗ್ತಿಲ್ಲ ಅಂತ ಮಾನಸಿಕವಾಗಿ ನೊಂದಿದ್ದಾರೆ. ಅವರುಗಳು ಹೇಳೋ ಕತೆ ಕೇಳಿದ್ರೆ ನಮ್ಮ ಕಣ್ಣಲ್ಲಿ ನೀರು ಬಂತು. ಹಾಗಂತ ನಾವು ಸುಮ್ಮನಾಗಲಿಲ್ಲ. ಏನಾಗಿದೆ ಎಂದು ತಿಳಿದುಕೊಳ್ಳೋದಿಕ್ಕೆ ಆ ಸ್ಥಳಕ್ಕೆ ಹೋದರೆ ನಮಗೂ ಸತತವಾಗಿ 8ರಿಂದ 9 ಬಾರಿ ಹೋದರೂ ಇಲ್ಲ ಅನ್ನೋ ಉತ್ತರ ಕೊಟ್ಟರು ಅವರ ಧರ್ಮಪತ್ನಿ ಪರಿಣಾ. ಇಂದು ನಾವು ಹಠ ಬಿಡದೆ ಅಲ್ಲಿಯ ಚಿತ್ರಣವನ್ನು ಸೆರೆ ಹಿಡಿಯುವಾಗ ಅವರ ದೊಂಬರಾಟ ಪಕ್ಕದ ಕೋಣೆಗಳು ಸೀಳುವಂತಿದ್ದವು. ಮತ್ತೆ ಪತ್ರಕರ್ತರ ಮೇಲೆ ಕೈ ಮಾಡಿ ತಳ್ಳಿಯೇ ಬಿಟ್ಟರು. ಕ್ಯಾಮರಾ ಆಫ್ ಮಾಡುವಂತೆ ಹೇಳಿದರು. ಲೆಕ್ಕ ಹಾಕಬೇಕಾಗಿದೆ ಅನ್ನೋ ಮಾತು ನಮಗರಿವಾಯಿತು. ಪಾಪ ಅವರೆಷ್ಟು ನೊಂದಿದ್ದಾರೆ ಅನ್ನೋಕೆ ಈ ಚಿಕ್ಕ ವಿಡಿಯೋವನ್ನೇ ಸಾಕು. ಅವರ ಹಿಂದೆ ಎಂಥ ಶಕ್ತಿ ಅಡಗಿದೆ ಅನ್ನೋಕೆ ಈ ಘಟನೆಯನ್ನು ನೋಡಬೇಕಾಗಿದೆ. ಇಂದು PSI Prabhakar ಅವರ ಗಮನಕ್ಕೂ ತಂದಿದ್ದಾರೆ ನಮ್ಮ ಪ್ರತಿನಿಧಿ. ಕಂಪ್ಲೇಂಟ್ ಕೊಡಿ, ಎಂಥವರೇ ಆಗಲಿ ತಂದು ಕೂರಿಸಿ ನ್ಯಾಯ ಕೊಡಿಸುತ್ತೇವೆ ಎಂದಿದ್ದಾರೆ. ಇವರ ನಿಷ್ಠೆಗೆ ನಮ್ಮ ಚಾನಲ್ ವಂದನೆ ತಿಳಿಸುತ್ತದೆ. ದಿನಾಂಕ 4/6/2017 KPS C ಗ್ರೂಪ್ನ ಹುದ್ದೆಗಾಗಿ ಕರೆದ ಪರೀಕ್ಷಾರ್ಥಿಗಳಿಗೆ railway inspector, warden, SSLC, PUC ಆದವರಿಗೆ D ಗ್ರೂಪ್ನ ಹುದ್ದೆಯಾದ ಪಂಚಾಯತ್ ಬಿಲ್ ಕಲೆಕ್ಟರ್ ಹುದ್ದೆ ಕೊಡಿಸುವುದಾಗಿ 14/6/2017ರಂದು ಪರೀಕ್ಷೆಗಳು. ಇದಕ್ಕಾಗಿ ಜನಗಳಿಗೆ ಪಂಗನಾಮ ಮತ್ತೆ 3/2/2018 FDA 14/2/2018 STA ಇಲ್ಲೂ ಪಂಗನಾಮ. ಪಂಗನಾಮಕ್ಕೆ ತಿರುಪತಿ ಲಡ್ಡು ತಿಂದರೇಕೆ ಗೊತ್ತಾ? 2017ರಲ್ಲಿ ನಡೆದ ಕೆಪಿಎಸ್ಸಿ ಅಲ್ಲಿ ಸ್ವತಃ ಇವರ ಪತ್ನಿಯ ಅಂದರೆ ಪರಿಣಾ ಅವರನ್ನು ಲಾಭಕಾರಿ ಇನ್ಸ್ಪೆಕ್ಟರ್ ಆಗಿ ತೇರ್ಗಡೆ ಹೊಂದಿರುತ್ತಾರೆ. ಆರ್ಡರ್ ಕಾಪಿ ಮಾತ್ರವೇ ಬಾಕಿ ಉಳಿದಿರುತ್ತೆ. ಅದಲ್ಲದೆ ಇನ್ನಿತರ ಬಂಧು ಬಳಗದವರ ಕೆಲಸಗಳನ್ನು ಮಾಡಿಕೊಟ್ಟಿದ್ದಕ್ಕೆ ಪ್ರಸಾದ ಕೊಟ್ಟು ನಾಮ ಹಾಕಿದ್ದಾನೆ ಈ ಭೂಪ. ಇದನ್ನು ಕೇಳಲು ಬಂದ ಪತ್ರಕರ್ತರನ್ನೇ ನಿಂದಿಸಿ ಅವ್ಯಾಚ್ಯ ಪದಗಳನ್ನು ಬಳಸಿ ಮ್ಯಾನ್ ಹ್ಯಾಂಡಲಿಂಗ್ ಮಾಡಿರುತ್ತಾರೆ. ಪೊಲೀಸ್ ಸ್ಟೇಷನ್ ಕೊಂಡುಕೊಂಡವರಂತೆ ಮಾತನಾಡುತ್ತಾರೆ. ಇವರ ತಾತನ ಸ್ಟೇಷನ್ ಅನ್ನೋ ಹಾಗೆ ನಮ್ಮನ್ನೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅನ್ನೋ ಅವಾಜ್ ಹಾಕಿದ್ದಾರೆ. ಇನ್ನು ಮಾಸ್ ಕಾರ್ಡ್ ಕೊಟ್ಟವರ ಗತಿ ಬಿಸಿ ತುಪ್ಪ ತಿಂದಂತೆ. ಇತ್ತ ಕಡೆ ಗಮನ ಹರಿಸದೆ ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳು ನಮ್ಮದೊಂದು ಧಿಕ್ಕಾರ. ಅವರಿಗೆ ಹೆಚ್ಚು ಕಡಿಮೆ ಆದರೆ ಯಾರು ಹೊಣೆ? ಇನ್ನಾದರೂ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಗಮನ ಹರಿಸಿ ಇಲ್ಲಿನ ಸಾರ್ವಜನಿಕರ ಸಮಸ್ಯೆಯನ್ನು ಬಗೆಹರಿಸುತ್ತಾರೋ ಕಾದು ನೋಡಬೇಕಿದೆ. ವರದಿ ಚೇತನ್ ಬಸವರಾಜು, ಮುರಾಮಾನ್.
ಓಕೆ, ಇವಾಗ ನೀವು ನೋಡ್ತಾ ಇದ್ದೀರಾ ಚಿತ್ರದಲ್ಲಿ ರಾಹುಲ್ ಗಾಂಧಿ ಪೂರ್ವ ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಅಫ್ಜಲ್ಪುರ್ ಇದು ಕಾಣ್ತಾ ಇದ್ದೀರಾ. ಇದರಲ್ಲಿ ನೋಡ್ತಾ ಇದ್ರೆ ಕೆಪಿಎಸ್ಸಿ ಆಗಲಿ KS ಹಗರಣಗಳನ್ನು ಮಾಡ್ಕೊಂಡಿರ್ತಾರೆ. 3 ವರ್ಷದಿಂದಲೂ ಇವರು ನಾವು ನೌಕರಿ ಕೊಡಿಸೋದಾಗಿ ಅದು ಕೊಡಿಸೋದಾಗಿ ದುಡ್ಡನ್ನ ತೊಗೊಂಡಿರ್ತಾರೆ. ಅದಲ್ಲದೆ ಕೂಡ 5 ವರ್ಷಗಳ ಕಾಲ ಅಂದರೆ ಏನು ನಡೆಸ್ತಾ ಇರ್ತಾರೆ ಅವ್ರ ಕಡೆಯಿಂದ ದುಡ್ಡು ಮತ್ತು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಕೂಡ ತೊಗೊಂಡಿರ್ತಾರೆ. ಯಾವುದೇ ಕಾರಣಕ್ಕೂ ಇವರು ಇಲ್ಲಿ ಇರೋದೇ ಇಲ್ಲ. ಇಲ್ಲಿ ತೋರಿಸ್ತಾ ಇದ್ದೀವಿ ದೃಶ್ಯದಲ್ಲಿ, ಮೋಸ್ಟ್ಲಿ ಇಲ್ಲಿ ಕಾಣ್ತಾ ಇದ್ದಾರೆ, ನೀವು ನೋಡ್ತಾ ಇದ್ದಾರೆ ಇವರು ಇಲ್ಲಿ ಸಲೀಂ ಎಸ್ ಬೈಗ್ ಇವರೇ ಈಗ ನೀವು ದೃಶ್ಯದಲ್ಲಿ ಕಾಣ್ತಾ ಇರೋದು. ಸೊ ಇವ್ರೇನು ಮಾಡಿರ್ತಾರೆ ಅಂತಂದರೆ ಇಲ್ಲಿ ಇನ್ಸ್ಟಿಟ್ಯೂಟಲ್ಲಿ ಮಾರ್ಕ್ಸ್ ಕಾರ್ಡ್ಗಳು ಅಂದರೆ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಗಳನ್ನು ಇಲ್ಲಿ ಇರ್ತಕ್ಕಂಥ ಒಂದು ಟೀಚರ್ಸ್ದಾಗಿರಲಿ ಮತ್ತೊಬ್ರದ್ದಾಗಿರಲಿ ನಾನು ಈ ಒಂದು ಜಾಬನ್ನು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಕಡೆಯಿಂದ ದುಡ್ಡು ಕೂಡ ತೊಗೊಂಡಿರ್ತಾರೆ. ಅದಲ್ಲದೆ ಕೂಡ ಅವರಿಗೆ ಸತಾಯಿಸ್ತಾ ಇರ್ತಾರೆ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಸತತ 2 ವರ್ಷದಿಂದ ಆ ಶಿಕ್ಷಕರು ಬಂದರೆ ಅವರಿಗೆ ಯಾವುದೇ ಕಾರಣಕ್ಕೂ ಇಲ್ಲ ಇಲ್ಲ ಅಂತ ಹೇಳ್ತಾರೆ. ಹೆಣ್ಮಕ್ಳೇ ಮಾತ್ರ ಮಾತಾಡ್ತಾರೆ, ಹೋದರೆ ಇಲ್ಲೇ ಕುತ್ಕೊಳ್ಳೋದಿಲ್ಲ, ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಇರ್ತಾರೆ. ಕೇಳಿದ್ರೆ ಉಡಾಫೆ ಉತ್ತರಗಳನ್ನು ನೀಡ್ತಾರೆ. ಈ ದೃಶ್ಯದಲ್ಲಿ ಕಾಣ್ತಾ ಇದ್ದೀರಾ, ನೀವು ನೋಡ್ತಾ ಇದ್ದೀರಾ ರಾಹುಲ್ ಗಾಂಧಿ ಪೂರ್ವ ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಅಫ್ಜಲ್ಪುರ್. ಇದರ ಬಗ್ಗೆ ನಿಮಗೂ ಕೂಡ ಗಮನ ಹರಿಸ್ತಿರ್ಬೋದು. ಇಲ್ಲಿ ಪ್ರತಿ ಸಾರಿ ಇಲ್ಲಿ ಆಗಿರ್ತಕ್ಕಂಥ ಶಿಕ್ಷಕರಿಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಕೇಳೋಕೆ ಬಂದರೆ ಯಾವುದೇ ಕಾರಣಕ್ಕೂ 2 ವರ್ಷದಿಂದ ಮನೆಯಲ್ಲೇ ಇಲ್ಲ. ಇಲ್ಲಿರ್ತಕ್ಕಂಥ ಒಬ್ಬ ಸಲೀಂ ಅನ್ನೋರು ಮನೆಯಲ್ಲೇ ಇರೋದಿಲ್ಲ, ಬರೀ ಹೆಣ್ಮಕ್ಳು ಮಾತ್ರ ಇರ್ತಾರೆ. ಇಲ್ಲಿ ಉಡಾಫೆ ಉತ್ತರಗಳನ್ನು ಕೊಡ್ತಾ ಬರ್ತಾ ಇದ್ದಾರೆ. ಸೊ ಇದೇ ಇಲ್ಲಿ ಕಾಣ್ತಾ ಇರ್ತಕ್ಕಂಥ ದೃಶ್ಯ. ಸ್ವಂತದಾದಂಥ ಒಂದು ಬಿಲ್ಡಿಂಗ್ನ ಹೊಂದಿರ್ತಾರೆ. ಇಲ್ಲಿ ಕಾಣ್ತಾ ಇದ್ದಾರೆ ದೃಶ್ಯದಲ್ಲಿ. ಇದು ಯಾವುದೇ ಕಾರಣಕ್ಕೂ ಅವರು ಬಾಡಿಗೆಗೆ ತಗೊಂಡಿರಲ್ಲ, ಇದು ಸ್ವಂತವಾದಂಥ ಬಿಲ್ಡಿಂಗ್ ನೀವು ನೋಡ್ತಾ ಇದ್ದೀರಾ ದೃಶ್ಯಗಳಲ್ಲಿ.
ಇಲ್ಲಿ ಕಾಣ್ತಾ ಇದೆ ನಿಮಗೆ ಸ್ವಂತವಾದಂಥ ಬಿಲ್ಡಿಂಗ್ನ ಕಟ್ಟಿಸ್ತಾರೆ. ಸೊ ಇದರ ಬಗ್ಗೆ ಯಾವುದೇ ಒಂದು ಮಾಧ್ಯಮ ಆಗಲಿ ಮತ್ತೊಂದಾಗಲಿ ಯಾವುದು ಬಿತ್ತರಿಸುವಂಥ ಕೆಲಸವನ್ನು ಇಲ್ಲಿ ಮಾಡಿರೋದಿಲ್ಲ. ಸೊ ಕ್ಯಾಮ್ರಾಮ್ಯಾನ್ ಚಂದ್ರಶೇಖರ್ ಜೊತೆ Anti corruption
ಏ ಅಲ್ಲಿ ನಡಿ, ಅಲ್ಲಿ ಅದು ಬಿಡು, ಅಲ್ಲಿ ನಡಿ ನಡಿ, ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ನಡಿ ನೀ.
ಅಫ್ಜಲ್ಪುರ್. ನಿಮ್ಮ ಯಜಮಾನ್ರ ಹೆಸರು ಹೇಳಿ.
ಅದು ನನಗೆ ಕಡಿಯೋ ಮಾತಾಡ್ತೀರಿ.
ಎಲ್ಲ ನೀವು ಹೇಳ, ಮತ್ತು ನಿಮ್ಮ ಯಜಮಾನ್ರು ಇಲ್ಲರ ಅಂತ ಹೇಳ್ತಿರಲ್ಲ ಬಂದಾಗ. ಈಗ ಬಂದಿದ್ದೀನಿ ಅಂದರೆ ಬರಲ್ಲ, ಫೋನ್ ನಂಬರ್ ಗೊತ್ತಿಲ್ಲ, ಅದು ಇಲ್ಲ, ಕೇರ್ಲೆಸ್ ಆಗಿ ಮಾತಾಡ್ತೀರಿ.
ಇಲ್ರಿ, ಅವ್ರ ಫೋನ್ ಎಲ್ಲಿ ಬಿಟ್ಟು ಹೋಗ್ಯಾರ ಕೇಳತ್ತೀನಿಲ್ರಿ ಮತ್ತೆ ನಾ.
ಫೋನ್ ನಂಬರು ಇಲ್ಲ ಅಂತ ಹೇಳ್ತೀರಿ ನೀವು, ಫೋನ್ ನಂಬರ ಇಲ್ಲೇ ಬಿಟ್ಟು ಹೋಗ್ಯಾರ ಅಂತ ಹೇಳ್ತೀರಿ. ಇಷ್ಟು ಕ್ಯಾ ಘರ್ ಮೇ
स्कूल में लेके जाओ, पुलिस स्टेशन चलो, मैं आतू, क्या करना है करो। घर में का बैगा का फोटो करने का ये क्या तरीका? हाँ
ಘರ್ ಉದರ್ ಏನಾ?
नहीं, घर का तरीका है ये औरतों फोटो लेने का?
ಹಾಂ, ಉದರ ನಾನು ಅಲ್ಲಿ ಬಂದಿದ್ದೀನಲ್ವ, ಮಾತಾಡೋಕೆ ಬರಲ್ಲ?
ऑफिस है, स्कूल है, ये बात सुनो।
ಗೊತ್ತಿದೆ ನನಗೇನು ಮಾತಾಡಬೇಕು ಏನು ಅನ್ನೋದು ಗೊತ್ತೈತೆ. ಎಲ್ಲಿಟ್ಟಿದ್ದೀನಿ?
नहीं, औरतों को फोटो काट लेने की ये क्या तरीका है?
ಹಾಂ, ಅವ್ರು ಬರ್ತಾರಲ್ಲ, ಬರಲಿ. ಯಾವಾಗ ಕೂರಿಸ್ಬಿಟ್ಟು ಹೋಗೋದಾ? ಅಲ್ಲಿ ನಾನು ಕೂತಿದ್ದೀನಿ ತಾನೆ. ಎಷ್ಟು ಒಂದು ನಿಮಿಷ ಅಲ್ಲಿ ಕೂರಿಸ್ಬಿಟ್ಟು ಬರೋದಂದ್ರೆ ಯಾರು ಯಾವಾಗಿರ್ತಾರೆ ಅವರು?
ಮತ್ ನಿಮ್ಗೆ ಏನ್ ಹೇಳ್ಬೇಕು? ಅವ್ರ ಹಾರ ಅವ್ರ ಹಾರೇನ ನಮ್ಮ ಹೆಣ್ಮಕ್ಳು ಫೋಟೋ
3 ವರ್ಷದಿಂದ ಮನೇಲೇ ಇಲ್ಲ ಅವರು, ಗೊತ್ತಾ? ನನಗೆ ರಿಪೋರ್ಟ್ ಎಲ್ಲ ಗೊತ್ತಿದೆ, ಯಾರು ಎಲ್ಲಿರ್ತೀರ ನನಗೆ ಗೊತ್ತಿದೆ, ನನಗೆ ಗೊತ್ತಿದೆ ಯಾವ್ಯಾವ ಟೈಮಲ್ಲಿ ಏನು ಮಾಡಬೇಕು ಏನನ್ನೋದು.
ಇಲ್ಲ, ಆ ಮಾತು ನನಗೆ ಹೇಳಬೇಡ್ರಿ. ಅದು ಏನಿದ್ದಿದ್ದು ಮಾಡ್ಕೋಬಹುದು, ಹೆಣ್ಮಕ್ಳದು ಹುಡುಗಿಯರ್ದು ಫೋಟೋ.
ಇಲ್ಲಿ ಎಷ್ಟು ಕಂಪ್ಲೇಂಟ್ ಇದೆ ಅನ್ನೋ ನನಗೂ ಗೊತ್ತೈತೆ, ಎಷ್ಟು ಹಗರಣ ಮಾಡಿರ ಅನ್ನೋದು ಗೊತ್ತೈತೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರ ಅನ್ನೋದು ಗೊತ್ತೈತೆ, ಅವ್ರಿಗೆ ಯಾವ ಪೋಸ್ಟ್ ಐತೆ ಅನ್ನೋದು ಗೊತ್ತೈತೆ, ಈಗ ಅವ್ರಿಗೆ ಯಾವ ಪೋಸ್ಟ್ ಬರ್ತದೆ ಅನ್ನೋದು ಗೊತ್ತೈತೆ, ಆ ಪೋಸ್ಟ್ ಹೆಂಗೆ ತೊಗೊಂಡಿದ್ದೀರ ಅನ್ನೋದು ಗೊತ್ತೈತೆ.
ಹ್ಞೂ, ಇದನ್ನ ನಾವೇನ್ ಮಾಡೋದು? ಮತ್ ನಾವ್ ಏನ್ ಮಾಡೋದು? ಹ್ಞೂ ಹ್ಞೂ ಅದ ಹ್ಞೂ ಎಲ್ಲ ಇದು ಅದು ಎಲ್ಲಿನ ಎಲ್ಲ ಜಗತ್ತಿಗೆ ಗುರ್ತೈತಲ್ಲ, ಜಗತ್ತಿಗೆ ಗುರ್ತಿರ್ತದಲ್ಲ ಅದು.
ಹಾಂ, ರಿಪೋರ್ಟ್ ಇಲ್ದೇ ನಾನು ಯಾವ ಕೆಲಸನೂ ಮಾಡಲ್ಲ ಇಲ್ಲಿ. ಹಾಂ, ಅದನ್ನ ಹೇಳ್ತೀರಿ ಇಲ್ಲೇನು ಬಂದ್ರಿ ಅಂತ.
ಅಯ್ ಅಂದ್ರ ಬೈಕಾನ್ ಘರಾನ್ ಫೋಟೋ ಅಲ್ಲಿ ಏನೇ ಕರತೆ
ಅಲ್ಲಿ ಕೂರಿಸ್ಬಿಟ್ಟು ಅಲ್ಲಿ ಕೂರಿಸಿ ಬರ್ತಾರಲ್ಲ, ಗೊತ್ತಾಗಲ್ಲ, ಬರ್ತಾರೆ ಬರ್ತಾರೆ ಅಂತ ಹೇಳ್ಬಿಟ್ಟು.
ಅಂದ್ರೆ ಹೆಣ್ಮಕ್ಳು ಅವ್ರು ಆಫೀಸ್ನಾಗ ಇದ್ದಾಗ ತಗೋಬೇಕ್ರಿ.
ಯಾವುದು ಇದು ಆಫೀಸಾ? ಇದು ನೋಡು, ಸ್ಕೂಲ್ ಹುಡುಗರು ಹೋಗ್ತಾ ಇದ್ದಾರೆ, ಪ್ಲೇಸ್ ಕಾಣಲ್ಲ ಇಲ್ಲಿ. ಪ್ಲೇಸ್ ಅದು ಎಲ್ಲಿ ಇರೋದು ನೋಡು, ಪ್ಲೇಸ್ ಕಾಣೋದಿಲ್ವಾ?
ಇದಕ್ಕ ಮೊದಲೇ ಅಂತ ತಗೊಂಡಿರಿ ಮನ್ಯಾಂದು.
ಮನೆಯಿಂದ ಹೆಂಗೆ ತಗೊಳ್ತಿರ್ಬೋದು? ಡೈಲಿ ಹೇಳ್ತಾರೆ ಅದನ್ನೇ, ಇಲ್ಲ ಇಲ್ಲ ಅಂತ ಕಂಪ್ಲೇಂಟ್ಸ್ ಅದಾವ.
ಈಗ ಏನದಾವು ಎಲ್ಲ ಮಾಡ್ಕೋತ ಹೋಗ್ಬೇಕ್ರಿ.
ಹಾಂ, ಯಾರು ಹೆಣ್ಮಕ್ಳು ಅವರೇ ಇದಾರಲ್ಲ, ಮತ್ತು ಅವ್ರು ಇರೋದೇ ಇಲ್ಲಲ್ಲ.
ಹೆಣ್ಮಕ್ಳು ಕೂಡ ಮಾಡಬಾರ್ದು ಇದು ಕೆಲಸ. ಯಾರಾರ
ಯಾರ ಕೆಲಸ ಹೆಣ್ಮಕ್ಳ ಜೊತೆ ಮತ್ತು ಅವರೇ ಇದಾರಲ್ರಿ ಮನ್ಯಾಗ. ಈಗ ಅರ್ಥ ಆಗುತ್ತಲ್ಲ?
ಯಾರಾರ ಯಾರಾರ ಮನ್ಯಾಗ
ಈಗ ಯಾರು ಇದಾರ್ರಿ ಇಲ್ಲಿ? ಯಾರು ಇದು ನಡೆಸ್ತಾ ಇರೋದು?
ನಡ್ಸೋರು ಹೊರಗೆ ಹೋಗ್ಯಾರ, ಊರಿಗೆ ಹೋಗ್ತಾರ, ಬಂದಾಗ ಕೆಲಸ ಮಾಡ್ಕೋಬಹುದು.
ಈಗ ಬೇರೆಯವ್ರಿಗೆ ಗೊತ್ತಾಗಲ್ಲ, ಬೇರೆಯವ್ರದ್ದು ಏನೇನು ವ್ಯವಹಾರ ಮಾಡಿದ್ರು ಗೊತ್ತಾ ನಿಮ್ಗೆ? ಅಲ್ಲ ಗೊತ್ತಾ? ಮತ್ತು ಅವ್ರು ಇರ್ಬೇಕು ತಾನೆ. ಈಗ ಅವ್ರು ವ್ಯವಹಾರ ಮಾಡಿದವ್ರು ಇಲ್ಲಿ ಇರ್ಬೇಕಲ್ವಾ? ಯಾಕಿಲ್ಲ ಅವ್ರು? ಎಲ್ಲಿ ಹೋಗಿದಾರೆ ಅವರು?
ನೀವು ಹೋರಿ ಕಂಪ್ಲೇಂಟ್ ಕೊಡು ಹೋರಿ, ಅಲ್ಲಿ ಬರ್ತಾರ ತಾನೇ.
ಯಾರು ಕಂಪ್ಲೇಂಟ್? ನಂದು ರೂಲ್ಸ್ ನನಗೆ ಗೊತ್ತು, ಕಂಪ್ಲೇಂಟ್ ಏನು ಕೊಡಲಿ ನಾನು? ಕಂಪ್ಲೇಂಟ್ ಕೊಡಬೇಕೋ ಏನು ಮಾಡ್ಬೇಕು ನನಗೆ ಗೊತ್ತದು. ಹಾಂ, ಅಲ್ಲಿ ಕೂರಿಸ್ಬಿಟ್ಟು ಬರ್ತೀರ ಪದೇ ಪದೇ.
ಅಂದ್ರೆ ಇರ್ತಾರ. ನಿಮ್ಗೆ ಇಷ್ಟೊತ್ತನ ಮಾತಾಡ್ಲಿಲ್ಲ, ಇಷ್ಟೊತ್ತನ ಮಾತಾಡ್ಲಿಲ್ಲ ಅವರು.
ಯಾರು ಇಷ್ಟೊತ್ತನ ಏನು ಮಾತಾಡೋದು? ಬರ್ತಾರೆ ಬರ್ತಾರೆ ಅಂತ ಆಟ ಆಡಿಸ್ತೀರಾ?
ಬಂದ್ ಊರಿಗೆ ಹೋಗ್ಯಾರ ಇಲ್ಲ ಅಂದ್ರು.
ನನಗೆ ಗೊತ್ತೈತೆ ಎಷ್ಟು ದಿವಸ, 3 ವರ್ಷಗಟ್ಟಲೆ ಊರಿಗೆ ಹೋಗ್ತಾರಲ್ಲ ಅವರು. 3 ವರ್ಷ,
ನೀವು ಕೇಳೋದು ನಮ್ಗೆ ಇದು ಇಲ್ಲ. ನೀವು ಏನ್ ಮಾಡ್ಕೊಳ್ಳೋದು ಮುಂದಿಂದ ಮಾಡ್ಕೋಬೇಕು.
3 ವರ್ಷ. ಹಾಂ, ನಾನು ಮಾಡ್ಕೊಳ್ತೀವಲ್ಲ, ಏನು ಮಾಡ್ಕೊಳ್ಬೇಕು ಅದು ಮಾಡ್ತೀವಿ. ಬರ್ತಾರ ಏನು ಮಾತಾಡ್ತಾರೆ ಮೇಡಮ್ ಅವ್ರು?
ಯಾರು ಬರ್ತಾರ? ಅವ್ರು ಇಲ್ಲ ಮನ್ಯಾಗ, ನಡಿ ನೋಡಿ ತೋರಿಸ್ತೀನಿ.
ಅವ್ರು ಮೇಡಮ್ ಅವ್ರ ಆಯ್ತು, ನಾನು ಏನು ಮಾಡ್ಬೇಕು ಮಾತಾಡ್ತೇನೆ.
ಮನ್ಯಾಗ ಇಲ್ಲ, ನಡಿ ತೋರಿಸ್ತೀನಿ, ಮನೆಗೆ ಫೋಟೋ ಮಾಡ್ಕೋತೀನಿ.
ಬನಹಟ್ಟಿ ನಗರದಲ್ಲಿ ಮನೆಯ ಮಾಲೀಕನಿಂದ ವೃದ್ಧ ದಂಪತಿಗಳ ಮೇಲೆ ಹಲ್ಲೆ. ಬನಹಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮನೆ ಬಾಡಿಗೆಯ ವಿಷಯವಾಗಿ ಕೋರ್ಟ್ನಲ್ಲಿ ಕೇಸ್ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ವೃದ್ಧ ದಂಪತಿಯ ಮೇಲೆ ಮನೆಯ ಮಾಲೀಕ ಹಲ್ಲೆ ನಡೆಸಿದ್ದಾನೆ. ಹಲ್ಲೆಗೊಳಗಾದವರು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಈ ವಿಚಾರವಾಗಿ ಬನಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಾಗಿದ್ದು ಪೊಲೀಸರು ವಿಚಾರಣೆಯನ್ನು ಕೈಗೆತ್ತಿಕೊಂಡಿದ್ದಾರೆ. ವರದಿ ಶಂಕರ್ ತಳ್ಳಿ.
ಬಾಡಿಗೆ ಕೊಟ್ಟವನ ಹಿಂಗ್ ಮಾಡೇ ಮಾಡತ್ತಾನ.
ಬಾಡ್ಗಿ ಬೇಡ ಅಂತ ಹೇಳ ನಾವು ಹೋಗಿಲ್ರಿ. ಒಬ್ಬನ್ ಕರ್ಕೊಂಬಂದ್ ನಾವು ಬಡದ್ರಿ, ವಕೀಲನು ಬಡದ್ರಿ, ಪಟವಾರ್ದನ್ ವಕೀಲ್ ನೋಡ್ರಿ, ನಮ್ಮ ಅಪ್ಪನು ಬಡದ್ರಿ.
ಎಲ್ಲಿ ಬಾಡಿಗೆ ರೀ?
ಇದಾರಿ ಮನಿ ಬಾಡಿಗೆದಾನ್ರಿ, ನಮ್ಮ ಮನ್ಯಾಗ ಬಾಡಿಗೆದಾನ್ರಿ ಸರ. ಬಾಡಿಗೆ ಬೇಡ್ರ ಅಂತ ಹೇಳಾನ ರೀ. ಒಂದ್ ಬಡ್ಗಿ ತಗೊಂಡ್ ಬಡದ್ ಕೇಸಿನ ಮಂದಿನ ಕರ್ಕೊಂಬಂದಾನ್ರಿ. ಮಂದಿನ ಕರ್ಕೊಂಬಂದು ಬಡ್ಸಿದ್ರಿ. ಮತ್ ತಾನು ಒಳಗ್ ತಿರುಗಾಡಿ ಬಡದ್ರಿ. ಆದ್ರಗಿತ್ತಿ ರಾಂಡಿ ಹಡಸು ಯಾಕೆ ಹಡಸುನ್ ಬಿಡಂಗಿಲ್ರಿ ಅತ್ತಾನ್ರಿ. ಸೀರೆ ಹಿಡ್ದು ಜಗ್ಗಿ ಆಡ್ತಾನ್ರಿ.
ಇದಕ್ಕೆ ಎಲ್ಲಾರು ಮ್ಯಾಗಿನವ್ರು ಎಲ್ಲಾರು ಸಪೋರ್ಟ್ ಐತ್ರಿ, ಎಲ್ಲಾ ಕ್ಷೇತ್ರದವ್ರ ಸಪೋರ್ಟ್ ಐತ್ರಿ,
ಎಲ್ಲಾರು ಸಪೋರ್ಟ್ದಾರ್ರಿ ಇದಕ್ರಿ. ಈಗ ತಿರುಗಾಡಿ ಮಂದಿನ ಒಬ್ಬನ ಕರ್ಕೊಂಬಂದ ಕಂಪ್ಲೇಂಟ್ ಕೊಡಕ್ ಹೋದ್ರ ತಗೊಂಡಿಲ್ರಿ ನಮ್ದ್ರಿ ಅವ್ರು.
ಎಲ್ಲಾ ಕಚೇರಿದವ್ರದತ್ತಿ ಎಲ್ಲಾ ಸಪೋರ್ಟ್ ಐತ್ರಿ.
ಸುಮ್ಮನೆ ಏನು ಮಾತಾಡಕ್ ಹೋಗ್ಬೇಡ. ಏನು ಸಪೋರ್ಟ್ ಐತಪ್ಪ ಹೇಳಿ ನನ್ನ ಕಡೆ ಏನೈತಿ?
ಏನ್ ನಮ್ದು ಏನು ಆಗವಲ್ತ್ರಿ ಅದು.
ಇಲ್ಲಿ ಬಾ, ನಾ ಅವ್ರು ಏನಪ್ಪ ಏನು ತೊಂದರೆ ಆಗೈತಿ ಕೇಳತ್ತೀನಿ. ನಿನ್ಗೇನು ತೊಂದರೆ ಐತೆ ಸ್ಟೇಷನ್ ಬಾ, ಸ್ಟೇಷನ್ಗೆ ಬಂದು ಫಿರ್ಯಾದಿ ಕೊಡ. ಸ್ಟೇಷನ್ ಕಟ್ಟಿ ಈಗ ಮತ್ತೆ
ನಮಗ್ ಮಕ್ಕಳಕ್ ಮಾತಾಡ್ರಿ, ನಾವ್ ಹೋಗ್ಲಿಕ್ಕ ಹಿಂಗ್ ಮಾಡ್ತಾನ್ರಿ.
ಏನಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ಗಂಗಾವ್ರಿ.
ಗಂಗಾ ಒಡ್ಡ ಹೆಸರು?
ಹಾ, ಅದೇ ಹೆಸ್ರು ಜಾಡ ಜೀರ್ಗಾಡ್ರಿ.
ಎದರ ಸಲುವಾಗಿ ಇದು?
ಹಾ, ಮನಿ ಬಾಡಿಗೆದಾನ್ರಿ ಸರ್.
ಎದರ ಸಲ ಜಗಳ? ಇವು ಬಾಡಿಗೆ ಐದು.
ಬಾಡಿಗೆದಾನ್ರಿ.
ಹಾಂ.
ನಾವ ಕೋರ್ಟ್ನಾಗ ನ್ಯಾಯ ಆಡಾಕತ್ತಿದ್ವಿ ಸರ್.
ಹ್ಞೂ
ಕೋರ್ಟ್ನಾಗ ನ್ಯಾಯ ಆಡಕತ್ರ ಈಗ ಉತ್ತಾರು ನಮ್ಮ ಹೆಸರು ಎಲ್ಲ ಇದ್ದು ರೀ.
ಹ್ಞೂ ಹ್ಞೂ
ನಮಗ ನಂಬಿಸಿದ್ರಿ. ನಂಬಾಕ ಇರ್ಲಿ ಸರ, ನೀವು ಮಾಡ್ಕೊಡ್ರ ಅಂತ ಹೇಳ್ಕೇಸಿಂದ ಅವ್ರ ತಕ್ಕ ಆದಿವ್ರಿ.
ಹ್ಞೂ
ನಂಬಿಸಿ ನಮ್ಮ ಕಡೆ ಎಲ್ಲ ಸಹಿ ಮಾಡಿಸ್ಕೊಂಡ್ರಿ ಸರ್. ಮುದುಕುಂದು ನಂದು ಸಹಿ ಮಾಡಿಸ್ಕೊಂಡು ಉತ್ತಾರ ನಮ್ಮ ಅತ್ತಮ್ಮರ ಹೆಸರಲ್ಲೇ ಮಾಡಿ ಹೋಗಿದ್ರಿ.
ಆಯ್ತು.
ನೋಡ್ರಿ.
ಚಾಮರಾಜನಗರ ಜಿಲ್ಲೆ ಹಿಂದುಳಿದ ವರ್ಗಗಳ ವಿಭಾಗದ ಬ್ಲಾಕ್ ಅಧ್ಯಕ್ಷರುಗಳಿಗೆ ಆದೇಶ ಪತ್ರ ನೀಡಿದ್ದಾರೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆ ಪ್ರಯುಕ್ತ ಕಾಂಗ್ರೆಸ್ ಪಕ್ಷದಿಂದ ನಡೆಯುತ್ತಿರುವ ಪರಿವರ್ತನಾ ಸಮಾವೇಶದಲ್ಲಿ ಹಿಂದುಳಿದ ವರ್ಗಗಳ ವಿಭಾಗದ ಬ್ಲಾಕ್ ಅಧ್ಯಕ್ಷರುಗಳಿಗೆ ಈ ದಿನ ಆದೇಶ ಪತ್ರವನ್ನು ನೀಡಲಾಯಿತು. ನಿರಂತರ ಸುದ್ದಿ ಸಮಾಚಾರಕ್ಕಾಗಿ ವೀಕ್ಷಿಸಿ ನಿಮ್ಮ ಭ್ರಷ್ಟಾಚಾರ ವಿರೋಧಿ ಟಿವಿ ಇಂಡಿಯಾ. ವಂದನೆಗಳು.